ಒಳಗದ. ಈಗ ಒಳಗಡೆ ನೋಡ್ರಿ, ಇದು ಅರಮನೆ ಒಳಗೆ. ಇದೆಲ್ಲ ಇದು ಬೆಂಗಳೂರಿನ ಅರಮನೆ. ಇದು ಅರಮನೆ ಮೈದಾನ. ಇಲ್ಲಿ ಶೂಟಿಂಗ್ಗಳು ಸಾಕಷ್ಟು ಧಾರಾವಾಹಿಗಳಾಗ್ಯಾವ, ಎಲ್ಲ ಶೂಟಿಂಗ್ ಆಗ್ಯಾವ ಇಲ್ಲಿ. ಅರಮನೆ ಮೈದಾನ ಅಂತ ಹೇಳ್ತಾರೆ. ನೋಡ್ರಿ, ಅರಮನೆ ಮೈದಾನ, ಅರಮನೆನೇ ಇದು. ಮೈದಾನದ ಹಿಂದದ, ಇದ್ರ ಹಿಂದೆ ಮೈದಾನ ಅದ. ಇದು ಅರಮನೆ ನೋಡ್ತಾ ಇರಿ. ಹಾಗೆ ಎಲ್ಲರೂ ಒಳಗಡೆ ಫೋಟೋ ಶೂಟಿಂಗ್ ಮಾಡೋಂಗಿಲ್ಲ, ಒಳಗಡೆ ಶೂಟಿಂಗ್ ಮಾಡೋ ಹಾಗಿಲ್ಲ. ಹಾಗೆ ಅರಮನೆ ಯಾವಾಗ ಬಳಸಿರ್ತಕ್ಕಂಥ ಗನ್ ಇದಕ್ಕೆ. ಎಲ್ಲ ಅರಮನೆ ಮುಂದೆ ಫೋಟೋಗಳು ಶೂಟಿಂಗ್ಗಳು ಮಾಡ್ತಾ ಇದ್ದಾರೆ. ಹಾಗೆ ನೋಡಿ, ಹಾಗೆ ನೋಡ್ತಾ ಇರ್ತೀನಿ ನೋಡ್ರಿ. ನೋಡ್ರಿ, ಇಲ್ಲೆಲ್ಲ ಇದೆಲ್ಲ ಫುಲ್ ಇದು ಮುಂದ್ಗಡೆ ಇರ್ತಕ್ಕಂಥದ್ದು. ಮುಂದ್ಗಡೆ ಗಾರ್ಡನ್ ಅದ, ಗಾರ್ಡನ್ ಇದೆ ನೋಡ್ರಿ ಎಲ್ಲ. ಹಾಗೆ ಅರಮನೆ ಕೃಷ್ಣರ ಇದು ಒಡೆಯರ್ ಕಾಲದಲ್ಲಿರ್ತಕ್ಕಂಥ ನಾಲ್ಕನೇ ಕೃಷ್ಣರಾಜ ಒಡೆಯರ್. ನೋಡ್ರಿ, ಇದು ಇಲ್ಲೆಲ್ಲ ಸಾಕಷ್ಟು ಸಿನಿಮಾ ಮತ್ತು ಧಾರಾವಾಹಿಗಳು ಸಾಕಷ್ಟು ಶೂಟಿಂಗ್ ಆಗ್ಯಾವ ಇಲ್ಲಿ. ಅದು ಯಾವ ಧಾರಾವಾಹಿ ಶೂಟಿಂಗ್ ಆಗಿತ್ತು ಒಳಗೆ?
ಪುಟ್ಟಗೌರಿ ಮದುವೆ.
ಪುಟ್ಟಗೌರಿ ಮದುವೆ ಶೂಟಿಂಗ್ ಆಗಿದೆ ನೋಡ್ರಿ ಇಲ್ಲಿ. ಧಾರಾವಾಹಿ ಅದು ಪುಟ್ಟಗೌರಿ ಮದುವೆ.
ಗಾರ್ಡನ್ ನೋಡ್ರಿ, ಅರಮನೆ ಮುಂದೆ ಇರ್ತಕ್ಕಂಥ ಗಾರ್ಡನ್ ಇದು. ಈಗ ಎಲ್ಲ ಗಾರ್ಡನ್ ಅದು, ಫಾರೆಸ್ಟ್ ಇದೆ ಈ ಕಡೆ ಎಲ್ಲ. ಇದೆಲ್ಲ ಫಾರೆಸ್ಟು ಗಾರ್ಡನ್ನು. ಈಗ ನೋಡ್ರಿ, ಫುಲ್ ನೋಡ್ರಿ ಇದು. ಅರಮನೆ.